ದವಣ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಲಂಗ ದಾವಣ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಆ ಗಟ್ಟಿಯಾಗಿ ನಿಂತ ಸಿಟ್ಟಿನ ದೇವರ ಸೇವಕ ಮಾಳಪ್ಪ, ಗಟ್ಟಿಯಾಗಿ ನಿಂತ ಸಿಟ್ಟಿನ ದೇವರ ಸೇವಕ, ಗುರು ಕಾಡಿ ಕಾಡಿ ಹೊರತವನ ಭಾವಕ. ಮಾಳಿಂಗರಾಯನ ಕೀರ್ತಿ ಉಳಿತು ಮರ್ತೇಕ, ಅವನ ಮೈ ಮ್ಯಾಗ ಕೇಳಿದ್ರು ಜನ್ಮ ಆಗುದು ಸ್ವಾರ್ಥ. ಏ ಮಾಳಿಂಗರಾಯನ ಕೀರ್ತಿ ಉಳಿತು ಮರ್ತೇಕ, ಅವನ ಮೈ ಮ್ಯಾಗ ಕೇಳಿದ್ರು ಜನ್ಮ ಆಗೋದು ಸ್ವಾರ್ಥಕ.
ಗಟ್ಟಾಗಿ ನಿಂತ ಸಿಟ್ಟಿನ ದೇವರ ಸೇವಕ, ಮಾಳದ ಗಟ್ಟಾಗಿ ನಿಂತ ಸಿಟ್ಟಿನ ದೇವರ ಸೇವಕ,
ಏ ಗುರು ಗಾಡಿ ಗಾಡಿ ಒಳತವನ ಭಾವಕ.
ಮಾಳಿಂಗರಾಯನ ಕೀರ್ತಿ ಉಳಿತು ಮರ್ತಕ, ಅವನ ಮೈ ಮ್ಯಾಗ ಕೇಳಿ ಜನ್ಮ ಆಗುದು ಸಾರ್ಥಕ.
ಏ
ಮಾಳಿಂಗರಾಯನ ಕೀರ್ತಿ ಉಳಿತು ಮರ್ತಕ, ಅವನ ಮೈ ಮ್ಯಾಗ ಕೇಳಿ ಜನ್ಮ ಆಗುದು ಸಾರ್ಥಕ.
ಮರತಕ
ಏ ಹೆಗ್ಗೆರಿ ಕೆರಿಯಾಗ ಗುರುವಿನ ಕೈಯಾಗ ಮಾಳಪ್ಪ ಸಿಕ್ಕ, ಹಿಂದಿನ ಗುರುತ ಬೀರು ದೇವರು ಹೇಳಲು ಚೊಕ್ಕ. ಏ ಹೆಗ್ಗೆರಿ ಕೆರಿಯಾಗ ಗುರುವಿನ ಕೈಯಾಗ ಮಾಳಪ್ಪ ಸಿಕ್ಕ, ಹಿಂದಿನ ಗುರುತ ಬೀರು ದೇವರು ಹೇಳಲು
ಚಕ್ಕ.
ಏ ಮಾಳಿಂಗರಾಯ ಗುರುವಿನ ಗುರುತ ಹಿಡ್ಕೊಂಡು ಪಕ್ಕ, ಮಾಳಿಂಗರಾಯ ಗುರುವಿನ ಗುರುತ ಹಿಡ್
ಹಿಡ್ಕೊಂಡು ಪಕ್ಕ
ಗುರುವಿನ ತಂದು ಇಟ್ಟ ಮಾಳಪ್ಪ ಸತ್ಯ ಸಿಡಿಯಣಕ, ಮಾಳಿಂಗರಾಯನ ಕೀರ್ತಿ ಉಳಿತ ಮರ್ತೇಕ, ಅವನ ಮೈ ಮ್ಯಾಗ ಕೇಳಿದ್ರ ಜನ್ಮ ಆಗುದು ಸ್ವಾರ್ಥಕ.
ಆಗು ಸಾರ್ಥಕ.
ಏ ಮಾಳಿಂಗರಾಯನ ಕೀರ್ತಿ ಉಳಿತು ಮರ್
ಮರ್ತಕ.
ಅವನ ಮೈ ಮ್ಯಾಗ ಕೇಳಿದ್ರು ಜನ್ಮ ಆಗುದು ಸ್ವಾರ್ಥಕ.
ಗಟ್ಟಾಗಿ ನಿಂತ ಸಿಟ್ಟಿನ ದೇವರ ಸೇವಕ, ಮಾಳದ ಗಟ್ಟೈಲೆಂತ ಜಟ್ಟನ ದೇವರ ಸೇವಕ, ಗುರು ಗಾಡಿ ಗಾಡಿ ಅವನ
ಬಾವಕ ಮಾಳಿಂಗರ
ಮಾಳಿಂಗರಾಯನ ಕೀರ್ತಿ ಹೊಳ್ತು ಮರ್ತಕ, ಅವನ ಮೈ ಕೇಳಿ ಜನ್ಮ ಆಗುದು ಸ್ವಾರ್ಥಕ. ಮಾಳಿಂಗರಾಯನ ಕೀರ್ತಿ ಹೊಳ್ತು ಮರ್ತಕ, ಅವನ ಮೈ ಕೇಳಿ ಜನ್ಮ ಆಗುದು ಸ್ವಾರ್ಥಕ.
ಏ ಹೆಗ್ಗೆರಿ ಕೆರಿಯಾಗ ಗುರುವಿನ ಕೈಯಾಗ ಮಾಳಪ್ಪ ಸಿಕ್ಕ ಬೀರು ದೇವರ ಏ ಹಿಂದಿನ ಗುರುತ ಬೀರು ದೇವರ.
ಹೇಳಲು ಚಕ್ಕ
ಏ ಮಾಳಿಂಗರಾಯ ಗುರುವಿನ ಗುರುತ ಹಿಡ್ಕೊಂಡು ಪಕ್ಕ. ಏ ಮಾಳಿಂಗರಾಯ ಗುರುವಿನ ಗುರುತ
ಗುರುವಿನ ಗುರ್ತ ಹಿಡ್ಕೊಂಡು ಪಕ್ಕ
ಗುರುವಿನ ತಂದು ಇಟ್ಟು ಮಾಳಪ್ಪ ಸತ್ಯ ಸರಿಯಕ. ಲಂಗ ದವಣ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಲಂಗ ದವಣ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಚಾತುರ್ಮೂರ್ತಿಲ್ಲ ಕರೆದಿದ ಆಚನ್ಯ, ಏ ಚಾತುರ್ಮೂರ್ತಿಲ್ಲ ಕರೆದಿದ ಆಚನ್ಯ, ನೀ ಬಂದೆ ಅಂತ ಓಡಿ ಬಂದೆ ಲಾವಣ್ಯ. ಲಂಗ ದವಣೆ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತತಿ ಪುಣ್ಯ.
ಲಂಗ ದವಣಗ ಮಸ್ತ ಕಾಣ್ತೆ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತತೆ ಪುಣ್ಯ.
ಲಂಗ ನಿನ್ನ
ಏ ಬೀರು ದೇವರ ಮಾಳಿಂಗರಾಯ ಕರೆದನ ಹಂತ್ಯಕ, ಭಾಗ್ಯದ ಹಿಂಡ ತಂದು ಕೊಟ್ಟ ಮಾಡದ ಕಾಯಕ. ಏ ಬೀರು ದೇವರ ಮಾಳಿಂಗರಾಯಗ ಕರೆದನ
ಹಂತಕ
ಭಾಗ್ಯದ ಹಿಂಡ ತಂದು ಕೊಟ್ಟ ಮಾಡದ ಕಾಯಕ. ಏ ಭಾಗ್ಯದ ಹಟ್ಟಿ ಹಾಕಿದ ಬೀಜಳ ಗುಂತಿ ಬೈಲಕ, ಭಾಗ್ಯದ ಹಟ್ಟಿ ಹಾಕಿದ ಬೀಜಳ
ಗುಂತಿ ಬೈಲಕ
ಅಂತನ ಭಾಗ್ಯ ಕೈದು ಬರ್ತಿದ
ಗುರುವಿನ ಸೇವಕ
ಮಾಳಿಂಗರಾಯನ ಕೀರ್ತಿ ಉಳಿತ ಮರ್ತ್ಯಾಕ.
ಮರ್ತಕ
ಅವನ ಮೈ ಮ್ಯಾಗ ಕೇಳಿದ್ರ ಜನ್ಮ ಆಗುದು ಸ್ವಾರ್ಥಕ. ಏ ಮಾಳಿಂಗರಾಯನ ಕೀರ್ತಿ
ಉಳಿತ ಮರ್ತಕ
ಅವನ ಮೈ ಮ್ಯಾಗ ಕೇಳಿದ್ರ ಸತ್ಯ ಆಗುದು.
ಆಗುದು ಸಾರ್ಥಕ.
ಗಟ್ಟೈನೆಂತ ಜಟ್ಟನ ದೇವರ ಸೇವಕ, ಮಾಳಪ್ಪ ಗಟ್ಟೈನೆಂತ ಜಟ್ಟನ ದೇವರ ಗುರು ಗಾಡಿ ಗಾಡಿ ಅವನ
ಭಾವಕ.
ಮಾಳಿಂಗರಾಯನ ಏ ಮಾಳಿಂಗರಾಯನ
ಮಾಳಿಂಗರಾಯನ ಕೀರ್ತಿ ಉಳಿತು ಮರ್ತಕ,
ಅವನ ಮೈ ಮ್ಯಾಗ ಜನ್ಮ
ಜನ್ಮ ಆಗು ಸಾರ್ಥಕ.
ಏ
ಮಾಳಿಂಗರಾಯನ ಕೀರ್ತಿ ಉಳಿತು ಮರ್ತಕ, ಅವನ ಮೈ ಕೇಳಿ ಜನ್ಮ ಆಗು ಸಾರ್ಥಕ.
ಇದ ಸರಿ ಸುಮ್ಮನೆ ಅವ್ರಿಗೆ ಬಿಡು ಜಾಗ. ಗುರುವಿನ ಸಲುವಾಗಿ ಮಾಳಿಂಗರಾಯ ಆಗಿ ನಿಂತ ಮೋಕ, ಏ ಮೆಟ್ಟಿ ತುಳಿದ ಕಟ್ಟಿ ಹಾಕಿದ ಮಚ್ಚರ ಗುಣಕ. ಏ ಗುರುವಿನ ಸಲುವಾಗಿ ಮಾಳಿಂಗರಾಯ ಪ್ರಾಣ ಇಟ್ಟ ಬಳಕ, ಮೆಟ್ಟಿ ತುಳಿದ ಕಟ್ಟಿ ಹಾಕಿದ ಮಚ್ಚರ ಗುಣಕ. ಏ ಕಷ್ಟ ಬಂದರ ನಿಷ್ಠಿಲೆ ನಡೆದ ಅಂಜಲಿಲ್ಲ ಎದಕ್ಕ, ಕಷ್ಟ ಬಂದರ ನಿಷ್ಠಿಲೆ ನಡೆದ
ಅಂಜಲಿಲ್ಲ ಎದಕ, ನಿಷ್ಠಿಲಾರ್ದು ಅಂಜಲಿಲ್ಲೋ ಎದಕ.
ಶಿವ ಪಾರ್ವತಿನ ಮರ್ತ್ಯ ಕೇಳ್ದನ ಮಾಳಪ್ಪನ ಬಾವಕ. ಮಾಳಿಂಗರಾಯನ ಕೀರ್ತಿ ಉಳಿತೋ ಮರ್ತ್ಯಾಕ, ಅವನ ಮೈ ಮ್ಯಾಗ ಕೇಳಿದ್ರು ಜನ್ಮ
ಆಗು ಸಾರ್ಥಕ,
ಏ ಮಾಳಿಂಗರಾಯನ ಕೀರ್ತಿ ಉಳಿತೋ
ಮರ್ತಕ,
ಅವನ ಮೈ ಮ್ಯಾಗ ಕೇಳಿದ್ರು ಜನ್ಮ ಆಗು ಸಾರ್ಥಕ.
ಗಟ್ಟಾಗಿನಂತ ಚಟ್ಟಲ ದೇವರ ಸೇವಕ.
ಮಾಳಪ್ಪ ಗಟ್ಟಗ ನಿಂತು ಸಿಟ್ಟಿನ ದೇವರ ಸೇವಕ, ಅವರು ಮಾಡಿಕಾರಿ ಮಾಡ ಅವನ ಬಾಯಕ.
ಮಾಳಿಂಗರಾಯನ ಗೆದ್ದ
ಉಳಿತು ಮರ್ತಕ, ಅವನ ಮೈ ಮೇಕೆ ಜನ್ಮ ಆಗು ಸಾರ್ಥಕ.
ಮಾಳಿಂಗರಾಯನ
ಮಾಳಿಂಗರಾಯನ ಕೀರ್ತಿ ಉಳಿತು ಮರ್ತಕ, ಅವನ ಮೈ ಮೇಕೆ ಜನ್ಮ ಆಗು ಸಾರ್ಥಕ.
ಏ ಭಾಗ್ಯ ಮೈಸುತ್ತ ಒಂದಿನ ಮಾಳಪ್ಪ ಹೋಗ್ಯಾನ ಮೆಲ್ಲಕ್ಕ, ಹೊನ್ನುಡ್ಗಿ ಗೌಡನ ಹೊಲದ ಕೋರಿ ಬೆಟ್ಟ ಸಾಧಿಕ. ಕುರುಗಳ ಮೈಸುತ್ತ ಒಂದಿನ ಮಾಳಪ್ಪ ಹೋಗ್ಯಾನ
ಮೆಲ್ಲಕ
ಹೊನ್ನುಡ್ಗಿ ಗೌಡನ ಹೊಲದ ಕೋರಿ
ಬಿಟ್ಟ ಸಾಧಿಕ.
ಏ ಕುದುರೆ ಹತ್ತಿ ಬಂದ ಗೌಡ ಬಾರದ ಯಾಳ್ಯಾಕ, ಕುದುರೆ ಹತ್ತಿ ಬಂದ ಗೌಡ
ಬಾರದ ಯಾಳ್ಯಕ.
ಮಾಳಿಂಗರಾಯನ ಹೊಡಿತನ ಕೋರಿ ಬಿಟ್ಟಿ ಇಲ್ಯಾಕ. ಮಾಳಿಂಗರಾಯನ ಕೀರ್ತಿ ಉಳಿತ ಮರ್ತೇಕ, ಅವನ ಮೈ ಮ್ಯಾಗ ಕೇಳಿದ್ರ ಜನ್ಮ ಆಗು ಸಾರ್ಥಕ. ಏ ಮಾಳಿಂಗರಾಯನ ಕೀರ್ತಿ ಉಳಿತ ಅವನ ಮೈ ಮ್ಯಾಗ ಕೇಳಿದ್ರ ಜನ್ಮ ಆಗು ಸಾರ್ಥಕ.
ಮರ್ತಕ,
ಗಟ್ಟಾಗಿನಂತ ಸೇವಕ
ಮಾಳಪ್ಪ ಗಟ್ಟಿಗೆ ನಿಂತು ಸಿಟ್ಟಿನ ದೇವರ ಸೇವಕ. ಅವನ ಗಾಡಿ ಗಾಡಿ
ಮಾಳಿಂಗರಾಯನ್
ಕೀರ್ತಿ ಉಳಿತ ಮರ್ತಕ, ಅವನ ಮೈ ಕೇಳಿ ಜನ್ಮ ಅದು ಸರ್ತಕ. ಮಾಳಿಂಗರಾಯ ಕೀರ್ತಿ ಉಳಿತ ಮರ್ತಕ, ಅವನ ಮೈ ಕೇಳಿ ಜನ್ಮ ಅದು ಸರ್ತಕ.
ಏ ಗುರುವಿನ ನರಸಿ ಮಾಳಿಂಗರಾಯ ಆಗಿ ನಿಂತ ಮೋಕ ಹೊಡೆದ ಪೆಟ್ಟ ಗೌಡನ ಮಾಡದೆ ಬೀಳ್ತೀವ ಸುಮ ಸುಮಕ. ಏ ಗುರುವಿನ ನರಸಿ ಮಾಳಿಂಗರಾಯ ಆಗಿ ನಿಂತ ಮೂಕ ಹೊಡೆದ ಪೆಟ್ಟ ಗೌಡನ ಮಾಡದಿಗೆ ಬೀಳ್ತೀವ ಸುಮ ಸುಮಕ. ಏ ಹೊಡೆದು ಸಾಕಾಗಿ ಮನೆಗೆ ಹೋದ ಗೌಡ ಹತ್ತಿ ತೋತೇಕ, ಹೊಡೆದು ಸಾಕಾಗಿ ಮನೆಗೆ ಹೋದ ಗೌಡ ಹತ್ತಿ ತೋತೇಕ. ಹೆಂಡತಿಗೆ ಬಂದು ಕೇಳ್ತನ ಗೌಡ ಮಾಳಿಂಗರಾಯನ ಕೀರ್ತಿ ಉಳಿತ ಮರ್ತೇಕ, ಅವನ ಮೈಮೇ ಕೇಳಿದ ಜನ್ಮ ಆಗು ಸ್ವಾರ್ಥಕ. ಏ ಮಾಳಿಂಗರಾಯನ ಕೀರ್ತಿ ಉಳಿತ ಮರ್ತಕ, ಅವನ ಮೈಮೇ ಕೇಳಿದ್ರ ಜನ್ಮ ಆಗು ಸ್ವಾರ್ಥಕ.
ಸೇವಕ
ಮಾಳಪ್ಪ ಗಡ್ಡ ನಿಂತು ಸಿಟ್ಟಿನ ದೇವರ ಸೇವಕ.
ಗುರು ಗಾಡ್ ಗಾಡಿ ಅವನ
ಭಾಗ
ಮಾಳಿಂಗರಾಯನ್
ಕೀರ್ತಿ ಉಳಿತ ಮರ್ತಕ, ಅವನ ಮೈ ಕೇಳಿ ಜನ್ಮ ಅದು ಸರ್ತಕ. ಮಾಳಿಂಗರಾಯ ಕೀರ್ತಿ ಉಳಿತ ಮರ್ತಕ, ಅವನ ಮೈ ಕೇಳಿ ಜನ್ಮ ಅದು ಸರ್ತಕ.
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹಾ
ಹೌದು.
ಇಲ್ಲಿ ಗೊರಗುಂಡಿ ಗ್ರಾಮದೊಳಗ ಒಂದು ನಮ್ಮ ಸಂಘ,
ಹೌದು. ಹೌದು, ಇನ್ನೊಂದು
ಮೇಡಮ್ ಅವ್ರ ಸಂಘ ಕೂಡ್ಸ್ಯಾರ ಅವರು.
ಹೌದು, ಎರಡು ಮ್ಯಾಳ ಕೂಡ್ಸ್ಯಾರು. ಹೌದು.
ಇಲ್ಲಿ ಒಂದು ಮಾತು ಹೇಳೋದದ, ಒಬ್ಬೊಬ್ಬರ ಸ್ವಭಾವ ಹೆಂಗಿರ್ತದ ಅನ್ನೋದು ಹೇಳೋದೈತಿ.
ಏನಪ್ಪ? ಹೌದು, ಹೇಳ್ರಲ್ಲ, ಹೇಳ್ರಿ.
ಹೆಂಗತ್ತ ಕೇಳಿದ್ರ, ಆ ಏ ಪಿ ಮೇಡಮ್ ಬರ್ತಾಳ, ಆಯ್ತು ದಮ್ ಸುಮ್ಕೊಂಡ್ರ.
ಹೆಂಗಪ್ಪ? ತಡ್ಕೊರ್ಲಿ, ಎಲ್ಲಿ ಹೊಂಟ್ರಿ?
ಹಾಂ ಆಯ್ತು ಮೇಡಮ್ ನೋಡೋಣ ಮಲ್ಕೋಕತ್ತಿರತ್ತ ಆಯ್ತು.
ಹೌದು.
ಏನ ಮಾತು ಹೇಳೋದಂತ ಕೇಳಿದ್ರ, ತಾಯಿ ತಂದಿಗೆ ಒಬ್ಬ ಮಗ ಹುಟ್ಟಿದ.
ಏನಪ್ಪ? ಹೌದು, ಒಬ್ಬ.
ಒಬ್ಬ ಮಗ ಹುಟ್ಟದ ಕೂಡಲೇ ತಂದಿದ್ದವ ತೀರ್ಕೊಂಡ.
ಹೌದು. ಹೌದಪ್ಪ.
ತಂದಿದ್ದವ ತೀರ್ಕೊಂಡ.
ಹಾ ಹಾ.
ಮುಂದ ಮಗ ಸಾಲಿ ಕಲಿತು ಮುಂದೆ ಮಾಸ್ತರ್ ನೌಕರಿ ಮಾಡ್ಕೊಂಡ.
ಹೌದಪ್ಪ, ಹೌದು.
ಯಾವ ನೌಕರಿ?
ಮಾಸ್ತರ್ ನೌಕರಿ.
ಮಾಸ್ತರ್ ನೌಕರಿ ಮಾಡ್ಕೊಂಡ.
ಹೌದು.
ಅವಾಗ ತಾಯಿ ಹೇಳ್ತಾಳ ಮಗನಿಗೆ, ಯಪ್ಪಾ ನನಗೆ ವಯಸ್ಸಾಗ್ಯದ, ನನಗೆ ವಯಸ್ಸಾಗ್ಯದ, ನಿನಗೊಂದು ಜೋಡ್ ಮಾಡಿ ಜೋಡ್ ಮಾಡಿದ್ರೆ ಚಲೋ ಆಗ್ತತ್ ಹೇಳಿ ಒಂದು ಹೆಣ್ಣು ತೆಗೆದು ತಾಯಿ ಮಗನಿಗೆ ಲಗ್ನ ಮಾಡಿದಳು.
ಏನತ್ತ? ಹೇಳಿಪ್ಪ. ಹೌದು. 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 ಹೌದಪ್ಪ, ಹೌದು.
ಲಗ್ನ ಮಾಡಿದಳು. ಸೊಸಿ ನಡ್ಲಿಕ್ಕೆ ಮನೆಗೆ ಹೊಂಟಿದಳು.
ಹೌದಪ್ಪ, ಹೌದು.
ಯಾರು?
ಸೊಸಿ.
ಸೊಸಿ ನಡ್ಲಿಕ್ಕೆ ಮನೆಗೆ ಹೊಂಟಿದಳು.
ಹೌದು. ಹಾ ಹಾ.
ಒಂದು ಕಾಲು ಹೊಸ್ತ್ರ ಒಳಗಿಟ್ಟಳು,
ಹೌದು, ಒಂದು ಕಾಲ ಒಳಗಿಟ್ಲು.
ಒಂದು ಕಾಲು ಹೊರಗೆ ಇತ್ತು.
ಹೌದಪ್ಪ, ಹೌದು.
ಮನ್ಯಾಗ ಹಿಂಗ ಹಿಂಗ ನೋಡಿದಳು.
ಯಾಕ?
ಹಿಂಗ ಹಿಂಗ ನೋಡಿದಳು, ಹಾ ನೋಡಿದಳು, ಮಾಮನ ಪೋಟು ಗುಂಟಕ್ಕಿತ್ತು.
ಹಿಂಗೆ ಗೋನ್ ಅಳಿಗಾಡ್ಸಿಳ ಹಿಂಗ.
ಮಾಮನ ಪೋಟಿಗೆ ಒಂದು ಹಾರ ಹಾಕಿದ್ರು.
ಕೆಲಸ ಆತಂದಳಿಕೆ.
ಆ ಮಾಮನ ಪೋಟದ ತೆಳಗೆ ಅತ್ತಿ ಕೂತಿದಳು.
ಹೌದು.
ಅವಾಗ ಸೊಸಿ ವಿಚಾರ ಮಾಡ್ತಾಳ, ಅತ್ತಿ ಪೋಟು ಒಂದು ಮಾಮನ ಮಗಲಾಗಿ ಇದ್ದಿತ್ತಂದ್ರೆ ಭಾರಿ ಆಗ್ತಿತ್ತು ಅಂದಳು.
ಏನತ್ತ? ತಲೆ ಓಡಿಸಳಕ್ಕೆ ಹೆಣ್ಮಗಳು ಜಾಬಾದಿ.
ಇನ್ನ ಒಳಗೆ ಬಂದಿಲ್ಲ.
ಹೌದು.
ಯಾರು?
ಸೊಸಿ.
ಸೊಸಿ.
ಒಂದು ಕಾಲಟ್ಟೆ ಒಳಗೈತಿನ.
ಮಾ ಮಾಮನ ಮಗಲಾಗ ಅತ್ತಿ ಪೋಟು ಒಂದು ಇದ್ದಿತ್ತಂದ್ರೆ ಭಾರಿ ಆಗ್ತಿತ್ತು, ನಾ ಸಂತೋಷದಾಗ ಇರ್ತೀನಿ ಅಂದಳು.
ಹೌದು.
ಹಿಂಗ ಅನ್ಕೋತ ಮನ್ಯಾಗ ಬಂದಳು.
ಹಾ.
ಅತ್ತಿ ಏನ್ ಹೇಳಿದ್ರು ಅತ್ತಿ ಮಾತೆ ಕೇಳ್ತಿದ್ದಿಲ್ಲ.
ಹೌದು ಹೌದು ಸೊಸಿ.
ಸೊಸಿ ಕೇಳ್ತಿದ್ದಿಲ್ಲ.
ಹೌದು. ಹಾ.
ಅವಾಗ ಅತ್ತಿ ತಿಳ್ಕೊತಾಳ, ಇನ್ನ ಸೊಸಿ ಸಾಣದೈತಿ, ಇವತ್ತಲ್ಲ ನಾಳೆಗೆ ಶಾಣೆ ಆದೀತ ಅಂತ ಹೇಳಿ ಎರಡು ತಿಂಗಳು ತಡ್ಕೊಂಡಳು, ಆರು ತಿಂಗಳು ತಡ್ಕೊಂಡಳು.
ಏನತ್ತ? ಹೌದು. ಹೌದು. ಹೌದು
ಖರೆ ಈಕಿ ಶಾಣೆನೇ ಆಗ್ಲಿಲ್ಲ, ಅತ್ತಿ ಮಾತೆ ಕೇಳಲಿಲ್ಲ.
ಹೌದು ಸೊಸಿ.
ಸೊಸಿ ಅತ್ತಿಗೆ ಸಿಟ್ಟು ಬತ್ತು.
ಹೌದು. ಏನು ಮಾಡಿದ್ಲ ಅತ್ತಿ?
ಒಂದ್ ದಿವ್ಸ ಕರೆದು ಕೇಳ್ತಾಳ, ಸೊಸಿ ಇಲ್ಲಿ ಬಾ ಬಾ, ಒಂದು ತಿಂಗಳಾಯ್ತು, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಆರು ತಿಂಗಳಾಯ್ತು, ಒಂದು ದಿವಸ ನನಗೊಂದು ಚರಿಗೆ ಎತ್ತಿ ನೀರು ಕೊಟ್ಟಿಲ್ಲ.
ಏನತ್ತ? ಸೊಸಿ ಮುದ್ದ ಬಾ. ಹೌದು. ಹೌದು. ಕೊಟ್ಟಿಲ್ಲ.
ಈ ಮನ್ಯಾಗ ನಡಿಬೇಕನ್ನೋದು ಮನಸ್ಸಾಯ್ತು ಏನಿಲ್ಲೋ?
ಹಾ. ಇಲ್ಲೋ.
ಈ ಮನ್ಯಾಗ ನಾ ಹೇಳಿದ ಕೇಳಂಗಿತ್ತಂದ್ರೆ ಈ ಮನ್ಯಾಗ ಇರು, ನಾ ಹೇಳಿದ ಕೇಳಿಲ್ಲ ಅಂದ್ರ ಸೀದಾ ನೀ ಜಾಗ ಖಾಲಿ ಮಾಡಿ ನಿನ್ನ ತವ್ರ ಮನೆಗೆ ಹೋಗು, ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಳು.
ಹೌದು. ಹೌದು ಹೌದು.
ಸೊಸಿಗೆ ದುಃಖ ಆಯ್ತು, ಅಳ್ಳಕತ್ತಳು, ಏನೂ ಹೇಳಿಲ್ಲ.
ಏನು ಹೇಳ್ತಾ ಸೊಸಿ? ಹೌದು. ಹಾ.
ಆ ಗಂಡನ ಮನೆಯಿಂದ ತವ್ರ ಮನೆಗೆ ಅಳ್ಕೋತ ಬಂದಳು.
ಹೌದಪ್ಪ ಹೌದು.
ಅಳ್ಕೋತ ಬಂದು ತಾಯಿ ತೆಕ್ಕಿಗೆ ಬಿದ್ದು ಅಳ್ಕತ್ತಳು.
ಏನಂತ ಹೇಳ್ತಾಳು?
ಯವ್ವಾ ನಮ್ಮ ಅತ್ತೆರಿ ಹಿಂಗ ಅಂದಳ, ನಾ ಹೆಂಗ ಮಾಡ್ಲಿ ಅಂದ ಕೂಡಲೇ ಅವಾಗ ತಾಯಿ ಹೇಳ್ತಾಳ, ಯವ್ವಾ ನಿಮ್ಮ ಅಪ್ಪ ಇದ್ದವ ಡಾಕ್ಟರ್ ಅದಾನ, ನಿಮ್ಮ ಅಪ್ಪನ ಬಳಿಯಕ್ಕೆ ಹೋಗಿ ಕೇಳತ್ ಹೇಳಿದಳು.
ಹಾ. ಏನತ್ತ? ಯವ್ವಾ ಹೌದು. ಹೌದು ಹೌದು.
ಬಂದು ತಂದೆ ತೆಕ್ಕಿಗೆ ಬಿದ್ದು ಅಳಕತ್ತಳು.
ಹೌದಪ್ಪ.
ಅವಾಗ ತಂದೆ ಹೇಳ್ತಾನ, ಯವ್ವ ಯಾಕೆ ಅಳಕತ್ತಿದ ಅಂದ ಕೂಡಲೇ, ಯಪ್ಪ ನಮ್ಮ ಅತ್ತಿದ್ದಕ್ಕೆ ಒಂದು ಮಾತಂದಾಳ.
ಹೌದು. ಹಾ ಹಾ. ಏನಂದಳು?
ಏನಂದಾಳ ಅಂತ ಕೇಳಿದ್ರ, ಆಕಿ ಹೇಳಿದ ಕೇಳಂಗಿತ್ತಂದ್ರಿ ಆ ಮನ್ಯಾಗ ಇರುವ ಅಂತ ಹೇಳ್ಯಾಳ.
ಹಾ ಹಾ. ಹೌದು, ಇಲ್ಲಿಕ್ಕಂದ್ರೆ ಹೊಳ್ಳಿ ಬರಬೇಡ ಅಂತ ಹೇಳ್ಯಾಳು.
ಹೊಳ್ಳಿ ಬರಬೇಡ ಅಂತ ಹೇಳ, ನನ್ನ ಗಂಡಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂತ ಹೇಳಪ್ಪ.
ಹೌದು.
ನೀ ಹೆಂಗಿದ್ರು ಡಾಕ್ಟರ್ ಇದ್ದಿದಿ, ನಮ್ಮ ಅತ್ತಿಗೆ ಒಂದು ಸಹ್ಯ ಇಂಜೆಕ್ಷನ್ ಕೊಡು ಅಂತ ಹೇಳಿದಳು.
ಹೌದು, ನನ್ನ ಕಟ್ಟನ ಗುಂಡಿ.
ನೀವು ಸಹ್ಯ ಇಂಜೆಕ್ಷನ್ ಕೊಡು ಅಂದ್ಕೊಳ್ಳೇನೆ ಅವಾಗ ಡಾಕ್ಟರ್ನ ಶಾಣೆ ಇದ್ದ.
ಏನು ಹೇಳ್ತಾನಪ್ಪ?
ಆ ಡಾಕ್ಟರ್ ಹೇಳ್ತಾನ, ತಂಗಿ ನಾ ಸಹ್ಯ ಇಂಜೆಕ್ಷನ್ ಕೊಟ್ಟಂದ್ರೆ ಮುದುಕಿ ಒಂದೇ ದಿನದಾಗ ಸಾಯ್ತದ, ನಾಳೆಗೆ ನನ್ನ ಮ್ಯಾಗ ಬರ್ತದ, ನಾನೇ ಕೊಟ್ಟಿನಿ ಅಂದ್ರೆ ನಿನ್ನ ಮ್ಯಾಗನು ಬರ್ತದ, ಇಬ್ಬರಿಗೆ ಜೈಲು ಶಿಕ್ಷೆ ಆಗಬಹುದು, ಹಂಗ ಮಾಡೋದು ಬೇಡ.
ಹೌದು. ನನ್ನ ಮೇಲೆ ಬರ್ತೈತಿ. ಹೌದು. ಹೌದು. ಹಾ ಹಾ. ಮತ್ತೆ ಹೆಂಗ್ ಮಾಡುದು?
ಒಂದು ಕೆಲಸ ಹೇಳ್ತೀನಿ ನಾನು.
ಏನಪ್ಪ?
ಏನು ಕೆಲಸ ಅಂತ ಕೇಳಿದ್ರ, ಮೂವತ್ತು ಗೋಳಿ ಕೊಡ್ತೀನಿ.
ಹಾ ಹಾ. ಗುಳಿಗಿ ಗುಳಿಗಿ.
ಗೋಳಿ ಗುಳಿಗಿನೂ ಹೋತಾರ, ಗೋಳಿನೂ ಹೋತಾರ.
ಹೌದು.
ಮೂವತ್ತು ಗೋಳಿ ಕೊಡ್ತೀನಿ, ದಿನ ಒಂದು ಮುದುಕಿ ಮಲ್ಕೋ ಟೈಮ್ನ್ಯಾಗ ಹಾಲಾಗ ಹಾಕಿ ಗೋಳಿ ಕುಡಿಸು, ಮುದುಕಿ ಸಣ್ಣಾಗಿ ಸೈಕೋತ ಬರ್ತದ ಅಂತ ಹೇಳ್ದ,
ಹೌದು. ಹೌದು. ಹೌದು, ನರಕೋತ ಹೌದು.
ಮರುಕೋತ ಬರ್ತದ ಹೇಳ್ದ. ಅವಾಗ ಇನ್ನೊಂದು ಮಾತು ಹೇಳ್ತಾನ, ತಂಗಿ ಎಷ್ಟು ದಿವಸ ಮಾಡ್ದಂಗ ಮಾಡಂಗಿಲ್ಲ, ಎಲ್ಲಿ ನಿಮ್ಮ ಅತ್ತಿ ಕುಂದಿರ್ತಾಳ ನೋಡು, ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ.
ಏನತ್ತ? ಹಾ ಹಾ. ಹೌದು.
ನಿಮ್ಮ ಅತ್ತಿ ಮಲ್ಕೋ ಟೈಮ್ನಾಗ ಈ ಗೋಳಿ ಹಾಲಾಗ ಹಾಕಿ ಕುಡಿಸಿ ನಿಮ್ಮ ಅತ್ತಿಗೆ ನಿದ್ದೆ ಬರತ್ತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ದೌಡ್ ಸೈತದ ಅಂತ ಹೇಳ್ದಿವ.
ಹೌದು. ಹೌದು.
ಚಂದ ನೋಡ್ಕೋಬೇಕಂತ ಹೇಳ್ದ.
ಹೌದು.
ನೋಡ್ಕೋತ್ನಪ್ಪ ಅಂದಳು.
ಹಾ ಹಾ.
ಬಂದಳು ಗಂಡನ ಮನೆಗೆ.
ಹೌದು.
ಎಲ್ಲಿ ಅತ್ತಿ ಕುಂದಿರ್ತಾಳೋ ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ.
ಅಲ್ಲೇ ಊಟ, ಹೌದು.
ಅತ್ತಿ ಮಲ್ಕೋ ಟೈಮ್ನ್ಯಾಗ ಹಾಲಾಗ ಒಂದು ಗೋಳಿ ಹಾಕಿ ಕುಡಿಸಿ ಅತ್ತಿಗೆ ನಿದ್ದೆ ಬರತನ ಕಾಲು ಒತ್ತಲ್ಕತ್ತಳು.
ಹೌದು.
ಹಿಂಗ ಹತ್ತು ದಿವಸ ಆಯ್ತು, ಅತ್ತಿ ಮನಸ್ಸು ಫರಾಕಾಯ್ತು, ಫುಲ್ ವ್ಯವಸ್ಥೆ ನಡೀತು.
ಫುಲ್ ವ್ಯವಸ್ಥೆ ನಡೀತು. ಹೌದು.
ನನ್ನ ಸೊಸಿನ ಶಾಣೆ ಆಯ್ತು, ನನ್ನ ಸಂಸಾರನು ಚಂದ ಆಗ್ತದ ಅಂತ ಹೇಳಿ ಅತ್ತಿ ತಿಳ್ಕೊಂಡು ತಿಜೋರಿ ಕಡೆಗೆ ಹೋದಳು.
ಹೌದು. ಆತ ತಿಳ್ಕೊಂಡ್ಲು. ಹೌದು.
ತಿಜೋರಿ ಕಡೆಗೆ ಹೋಗಿ ಎಲ್ಲಾ ರೇಷ್ಮೆ ಸೀರೆ ತಗೊಂಡು ಬಂದು ಸೊಸಿ ಕೈಯಾಗ ಕೊಟ್ಟಳು.
ಹೌದು.
ಕೊಟ್ಟು ಹೇಳ್ತಾಳ, ಸೊಸಿ ನನಗೆ ವಯಸ್ಸಾಗ್ಯಾದ, ಎಲ್ಲಿ ನಾ ಹೋಗಕ್ಕೆಲ್ಲ ಬರಕ್ಕೆಲ್ಲ, ನೀ ಸಣ್ಣಕ್ಕೆದಿ, ನೀ ಎಲ್ಲಾರೇ ಹೋದಂದ್ರೆ ಇವ್ರು ರೇಷ್ಮೆ ಸೀರೆ ಹೈಕೊಂಡು ಹೋಗು ಅಂದ ಕೂಡಲೇ ಆ ಸೊಸಿ ಮನಸ್ಸನ್ನು ಸ್ವಲ್ಪ ಫರಾಕಾಯ್ತು ಫರಾಕಾಯ್ತು.
ಏನತ್ತ? ಹೌದು. ಹೌದು. ಇನ್ನ ಭಾಳ ಸಣ್ಣಕ್ಕಿದಿ, ಹಾಕಿದು ಸ್ವಲ್ಪ ಬರಕಾಯ್ತು. ಹೌದು.
ಮತ್ತೆ ಹತ್ತು ದಿವಸ ಆಯ್ತು, ಹತ್ತು ದಿವಸ ಆಯ್ತು.
ಹೌದು.
ಅತ್ತೆ ತಿಜೋರಿ ಕಡೆಗೆ ಹೋದಳು.
ಹಾ ಹಾ.
ಎಲ್ಲ ಬೆಳ್ಳಿ ಬಂಗಾರ ತಿಜೋರಿ ಒಳಗಿಂದ ಎಲ್ಲ ತಗೊಂಡು ಬಂದು ಸೊಸಿ ಕೈಯಾಗ ಕೊಟ್ಟಳು.
ಹೌದು.
ಕೊಟ್ಟು ಹೇಳ್ತಾಳ, ಸೊಸಿ ಮುದ್ದ, ಇವತ್ತು ಇಲ್ಲಿ ನಾಳೆಗೆ ನಮ್ಮ ಮಣ್ಣಾಗ ಇವು ಹೈಕೊಂಡ್ರೆ ನಾ ಎಲ್ಲಿ ತಿರ್ಗ್ಯಾಳಿ, ನೀನೇ ಹೈಕೊಂಡು ತಿರ್ಗ್ಯಾಡತ್ತೇಳಿ ಆಕಿನ ಕೈಯಾಗ ಕೊಟ್ಟಳು.
ಏನತ್ತ? ಶಶಿ ಮುದ್ದ, ಹೌದು. ಹಾ ಹಾ.
ಸೊಸಿ ಮನಸ್ಸು ಅರ್ಧ ಫರಾಕಾಯ್ತು, ಅರ್ಧ ಫರಾಕ್ ಮ್ಯಾಗಾಯ್ತು.
ಹೌದು, ಮತ್ತಟ್ಟು ಪರ್ಕಾಯ್ತು. ಹೌದು.
ಒಂಬತ್ತು ದಿವಸ ಹೋಯ್ತು, ಇಪ್ಪತ್ತೊಂಬತ್ತು ದಿವಸ ಆಯ್ತು.
ಹಾ. ಹೌದು.
ಅತ್ತಿದ್ದಕ್ಕೆ ಏನ್ ಮಾಡಿದ್ರು ಅಂತ ಕೇಳಿದ್ರ, ಆಕಿ ಹೆಸರಿಗೆ ಇದ್ದಿರ್ತಕ್ಕಂಥ ಆಸ್ತಿ ಎಲ್ಲ ಸೊಸಿ ಹೆಸರಿಗೆ ಮಾಡಿದಳು.
ಏನಪ್ಪ? ಹೌದು.
ಸೊಸಿ ಹೆಸರಿಗೆ ಮಾಡಿ ಸೊಸಿ ಕೈಯಾಗ ಕೊಟ್ಟು ಹೇಳ್ತಾಳ, ಸೊಸಿ ಮುದ್ದ ಇವತ್ತು ಇಲ್ಲಿ ನಾಳೆಗೆ ನಾ ಮಣ್ಣಾಗ ನಾ ಕುಣ್ಯಾಗ, ಖರೆ ನನಗ ಸೊಸಿ ಅಂದ್ರೂ ನೀನೇ, ಮಗಳಂದ್ರೂ ನೀನೇ, ಈ ಮನೆಗೆ ನೀ ಸೊಸಿ ಅಟ್ಟೆ ಅಲ್ಲ, ನನ್ನ ಮಗಳಕ್ಕಿಂತ ಹೆಚ್ಚಿನ ಕೆದಿ, ಈ ಆಸ್ತಿ ಪತ್ರ ನಿನ್ನ ಹೆಸರಿಗೆ ಮಾಡೀನಿ ತಗೋ ಅಂತೇಳಿ ಆಕಿನ ಕೈಯಾಗ ಕೊಟ್ಟಳು.
ಏನತ್ತ? ಕುನ್ಯಾಗ. ಹೌದು. ಹೌದು. ಹೌದು.
ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ ಬೀಳಕತ್ತು.
ಹೌದಪ್ಪ, ಹೌದು, ಪೂರ್ತಿ ಪರಕಾದಳು.
ಇಪ್ಪತ್ತೊಂಬತ್ತು ದಿವಸ ಆಗ್ಯಾದ.
ಹೌದು.
ಒಂದೇ ದಿವಸ ಗೋ ಒಂದೇ ದಿವಸ ಗೋಳಿ ತಗೋತ ಅನ್ನೋ ಮಾತೆ ಅಂದ್ರೆ ಸೈತಾಳ.
ಹೌದು.
ಇಂಥ ಬಂಗಾರಂತ ಗುಣದಕ್ಕಿ ಅತ್ತಿ ಕಳ್ಕೊಂಡು ನಾಯಂಗ ಜಿನಗನೆ ಮಾಡ್ಲಿ, ನಾಯಂಗ ಜೀವನ ಮಾಡ್ಲಿ, ಜೀವನ ಮಾಡ್ಲಿ ಅಂತೇಳಿ ಆಸ್ತಿ ಪತ್ರ ಅಲ್ಲೇ ಒಕ್ಕಾಡಿದಳು.
ಹಾ ಹಾ. ಏನ್ ಮಾಡಿದ್ರು ಒಕ್ಕಾಟಿ?
ಒಕ್ಕಾಡಿ ತವ್ರ ಮನೆಗೆ ಬಂದಳು.
ಹೌದು.
ತವ್ರ ಮನೆಗೆ ಬಂದು ಮತ್ತ ತಂದೆ ತೆಕ್ಕಿಗೆ ಬಿದ್ದಳಕತ್ತಳು. ಅವಾಗ ತಂದೆ ಹೇಳ್ತಾನ, ಯವ್ವ ಯಾಕೆ ಅಳ್ಳಕತ್ತಿದಿ, ಒಂದೇ ದಿವಸದಾಗ ಮುದುಕಿ ಸಹಿತದ, ಇನ್ ಮ್ಯಾಗ ನೀ ಸಂತೋಷವಾಗಿ ಇರ್ಬೋದು ಅಂತ ಹೇಳ್ದ.
ಏನತ್ತ? ಯಾಕಳಕತ್ತಿ ಬಾಯಿ? ಹೌದು.
ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸಾಯ್ಬೇಡ ಅಂತ ಹೇಳಿದಳು.
ಏನತ್ತ? ಹಾ ಹಾ.
ಯಾಕೆ ಸಾಯ್ಬೇಡ ಅಂತ ಕೇಳ್ದ.
ಯಾಕ?
ಯಪ್ಪ ಒಂದು ಮಾತಂದಳ, ಮನೆಗೆ ನಾ ಸೊಸಿ ಅಲ್ಲ, ಮಗಳ ಕಿತ್ತ ಹೆಚ್ಚಿನ ಕೆತ್ತಳಿ ನನ್ನ ಅತ್ತಿ ಬಾಯಿ ತುಂಬ ಕರ್ದಾಳ, ಆಕೆ ನನಗೆ ಅತ್ತಿ ಅಷ್ಟೇ ಅಲ್ಲ, ನನ್ನ ತಾಯಿ ಕಿತ್ತ ಹೆಚ್ಚಿನ ಕೆದಳಪ್ಪ, ಅಂತ ಅತ್ತಿ ಸಾತ್ರ ಅಂದ್ರೆ ನಾಯಿ ಇದ್ದರೆ ಏನು ಮಾಡ್ಲಿ, ನಾ ಇದೇ ಮನ್ಯಾಗ ಊರು ಹಾಕೊಂಡು ಸಾಯ್ತೀನಿ ಅಂದಳು ಮಗಳು.
ಹೌದು. ಹೌದು.
ಅವಾಗ ತಂದೆ ತಾನ, ತಂಗಿ ಒಂದೇ ದಿವಸದಾಗ ಮುದುಕಿ ಸಾಯ್ತದ, ನೀ ಹಿಂಗೆ ಮಾಡಿದ್ರ ನಾ ಹೆಂಗೆ ಮಾಡ್ಲಿ ಅಂತ ಹೇಳ್ದ.
ಏನತ್ತ? ಹಾ ಹಾ.
ಯಪ್ಪ ನಮ್ಮ ಅತ್ತಿ ಸಾಯೋದು ನಾ ನೋಡಲ್ಲ, ನಾ ಇದೇ ಮನ್ಯಾಗ ಸಾಯ್ತೀನಿ ತಾ ಹಗ್ಗ ಅಲ್ಲಕತ್ತಳು ಮಗಳು.
ಹೌದು. ಹೌದು.
ಅವಾಗ ತಂದೆ ಹೇಳ್ತಾನ, ಹುಚ್ಚಿ ನೀ ಹಂಗ ಗಡಬಡಕ್ ಬೀಳಕ್ ಹೋಗಬೇಡ, ನಿಮ್ಮ ಅತ್ತೆ ಸಾಯಲ್ಲ ಅಂತ ಹೇಳ್ದ.
ಏನತ್ತ? ಹೌದು. ಹಾ
ನಿಮ್ಮ ಅತ್ತಿನ ಸೈಯಲ್ಲ, ನೀನು ಸೈಬೇಡ.
ಹೌದು.
ನಿಮ್ಮ ಅತ್ತಿಗೆ ನಾ ಸೈಯ ಗೋಳಿ ಕೊಟ್ಟಿಲ್ಲ, ಟಾಣಿಕ್ ಗೋಳಿ ಕೊಟ್ಟಿನಂದತ್ತ ತಂದಿದ್ದಾವ.
ಹೌದು, ದಾಮಾಗುಗಳಿಗೆ ಕೊಟ್ಟ ನೀವು ಡಾಕ್ಟರ್.
ಯಾಕೆ ಕೊಟ್ಟಿನಂತ ಕೇಳಿದ್ರ, ಮಗಳ ನಿನಗ ಸುದ್ದಿಗೆ ತರ್ಬೇಕಂತ ಹೇಳಿ,
ಹೌದು. ನಿನ್ನ ದಾರಿಗೆ ಹಚ್ಬೇಕಂತ ತಿಳ್ಕೊಂಡು.
ನಿನಗ ದಾರಿಗೆ ಹಚ್ಬೇಕಂತೇಳಿ ನಾ ಇಷ್ಟೆಲ್ಲ ಪ್ಲಾನ್ ಮಾಡೀನಿ.
ಹೌದು.
ಖರೆ ನೀ ಹ್ಯಾಂಗಿರ್ತಿ ನೋಡು, ಆ ಮನಿ ಹಂಗಿರ್ತದ.
ಹೌದು.
ನೀ
ಹೆಂಗಿರ್ತಿ?
ಆ ಮನಿ ಹಂಗಿರ್ತದ.
ಹೌದು.
ನಾಲಿಗೆ ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದತ್ ಹೇಳ್ಯಾರ ಮಗಳ.
ಹೌದಪ್ಪ.
ಆ ಮನ್ಯಾಗ ನೀ ಮಗಳ ತರ ನಡ್ಕೊಂಡೆ ಅಂದ್ರೆ ಅತ್ತಿದ್ದಕ್ಕೆ ತಾಯಿ ಆತಾಳ, ಅತ್ತಿದ್ದಕ್ಕೆ ತಾಯಿ ಆತಾಳ.
ಹೌದಪ್ಪ ಹೌದು. ತಾಯಿ ಆಗ್ತಾಳ. ಹೌದು.
ಖರೆ ಆ ಥರ ನಡ್ಕೋಬೇಕಂತೇಳಿ ನಾ ಇಷ್ಟೆಲ್ಲ ಪ್ಲ್ಯಾನ್ ಮಾಡೀನಿ, ದಯವಿಟ್ಟು ನನಗೆ ಕ್ಷಮೆ ಮಾಡು ಅಂತ ಹೇಳಿ ತಂದಿದ್ದವ ಮಗಳಿಗೆ ಕೈ ಮುಗ್ದತ್ತ.
ಹೌದು. ಹೌದು.
ಯಪ್ಪ ನೀ ಕ್ಷಮೆ ಬೇಡಬೇಡ, ನಾನು ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಸಂಸಾರ ಸುದ್ದ ಹಾಕದ್ಯಪ್ಪ ಅಂತ ಹೇಳಿ ಮತ್ತೆ ಗಂಡನ ಮನೆಗೆ ಬಂದು ಅತ್ತಿಗೆ ತಾಯಿ ಥರ ನೋಡ್ಕೊಳಕತ್ತಳತ್ತ ಸೊಸಿ.
ಹೌದು. ಹೌದು. ಹೌದಪ್ಪ ಹೌದು.
ಇಂಥ ಮಾತು ಹೇಳ್ಬೇಕಾಗ್ಯದ.
ಹೌದು.
ಇದು ಯಾರದಿಂದ ಮನಸ್ಸು ಬರಕಾಯ್ತು?
ಯಾರ್ದಂತಿಪ್ಪ?
ಇದು ಡಾಕ್ಟರ್ನಿಂದ ಮನಸ್ಸು ಬರಕಾಯ್ತು,
ಏ ಡಾಕ್ಟರ್ಗಳು ಭಾಳ ಜಾಬದಿರ್ತಾರ ಹಂಗ್ರ.
ಆ ಅಪ್ಪನಿಂದ ಪರಕಾಯ್ತು.
ಹೌದು.
ಇರ್ಲಿ.
ಓಕೆ.
ಚಾಚುನ ಮುರು ತಿನ್ನಕ ಕರೆದಳು ಆಚನ್ಯ, ಏ ಚಾಚುನ ಮುರು ತಿನ್ನಕ ಕರೆದಳು,
ಆಚನ್ಯ.
ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ, ಹಂಗ ದವಣ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಲಂಗ ದವಣ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್
ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಗಟ್ಟನೆ ತಾಜಿಟ್ಟಿದ ಸೇವಕ ಮಾಳಂ ಗಟ್ಟನೆ ತಾಜಿಟ್ಟಿದ ಸೇವಕ ಗುರು ಗಾಡ್ ಗಾಡಿ ಅವನ ಬಳಕ ಅಳಂಗರಾಯನ್ ಗೆದ್ದ
ಉಳ್ತ ಬರ್ತಕ
ಅವನ ಮನೆ ಕೇಳಿ ಜನ್ಮ ಆಗುತ್ತಕ ಮಾಳಿಂಗರಾಯ
ಏ ಮಾಳಿಂಗರಾಯ ಕೀರ್ತಿ ಉಳ್ತ ಬರ್ತಕ, ಅವನ ಮೈ ಕೇಳಿ ಜನ್ಮ ಆಗುದು ಸಾರ್ಥಕ.
ಅವನ
ಏ ಎಷ್ಟು ಹೇಳಿದ್ರ ಮುಗುದಿಲ್ಲ ಗುರು ಶಿಷ್ಯರ ಕೌತುಕ, ಸತ್ಯದ ಪವಾಡ ಮಾಡಿ ಬೇರೆಯವ್ರ ಭವದಾಗ ಬೆಳಕ. ಏ ಎಷ್ಟು ಹೇಳಿದ್ರ ಮುಗುದಿಲ್ಲ ಗುರು ಶಿಷ್ಯ
ಶಿಷ್ಯರ ಕೌತುಕ.
ಸತ್ಯದ ಪವಾಡ ಮಾಡಿ ಬೇರೆಯವ್ರ ಭವದಾಗ ಬೆಳಕ. ಏ ಶಿವನಿಗೆ ಶಿವರನ ಸತ್ಯದ ಕಾವಿ ಮುತ್ತ ಮಾಣಿಕ, ಶಿವನಿಗೆ ಶಿವರನ ಸತ್ಯದ ಕಾವಿ
ಮಾಣಿಕ ಕವಿ ಮುತ್ತ ಮಾಣಿಕ.
ಪುಂಡು ಬಂದು ಹಾಡಿ ಹೇಳ ಕೂಡಿ ದೈವಕ್ಕ, ಮಾಳಿಂಗರಾಯನ್ ಕೀರ್ತಿ ಉಳಿತ ಮರ್ತಕ, ಅವನ ಮೈಮೇ ಕೇಳಿದ್ರ ಜನ್ಮ ಆಗು ಸ್ವಾರ್ಥಕ. ಏ ಮಾಳಿಂಗರಾಯನ್ ಕೀರ್ತಿ ಉಳಿತ ಅವನ ಮೈಮೇ ಕೇಳಿದ್ರ ಜನ್ಮ ಆಗು ಸ್ವಾರ್ಥಕ.
ಕೀರ್ತಿ ಉಳಿತ ಮರ್ತಕ.
ಗಟ್ಟನೆ ತಾಜಿಟ್ಟಿದ ಸೇವಕ ಮಾಳಂ ಗಟ್ಟನೆ ತಾಜಿಟ್ಟಿದ ಸೇವಕ ಗುರು ಗಾಡ್ ಗಾಡಿ ಅವನ ಬಳಕ ಅಳಂಗರಾಯನ್ ಗೆದ್ದ
ಉಳ್ತ ಬರ್ತಕ, ಅವನ ಮೈ ಕೇಳಿ ಜನ್ಮ ಆಗುದು ಸಾರ್ಥಕ.
ಅವನ ಮನೆ ಕೇಳಿ ಜನ್ಮ
ಮಾಳಿಂಗರಾಯ ಕೀರ್ತಿ ಉಳ್ತ ಬರ್ತಕ, ಅವನ ಮೈ ಕೇಳಿ ಜನ್ಮ ಆಗುದು ಸಾರ್ಥಕ.
ಆ.